ಶ್ರೀರಾಮ ಮಂದಿರ ಉದ್ಘಾಟನೆ, ಗ್ರಾಮಗಳಿಗೆ ಮಂತ್ರಾಕ್ಷತೆ ವಿತರಣೆ ಅಂಗವಾಗಿ ಅಳಗವಾಡಿಯಲ್ಲಿ ಮಂತ್ರಾಕ್ಷತೆ ವಿತರಣೆ. ರಾಯಬಾಗ್ ತಾಲೂಕಿನ ಅಳಗವಾಡಿ ಗ್ರಾಮದ ಗ್ರಾಮದೇವರಾದ ಹನುಮಾನ್ ಮಂದಿರದಲ್ಲಿ ಬುಧವಾರ ಅಯೋಧ್ಯೆಯ ಶ್ರೀರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆ ಉದ್ಘಾಟನೆ ಕುರಿತು ತಾಲೂಕಾ ಮಟ್ಟದ ಬೈಠಕ್ ಕರೆದು ತಾಲೂಕಿನ ಪ್ರತಿ ಗ್ರಾಮಗಳ ಪ್ರಮುಖರಿಗೆ ಆಮಂತ್ರಣ ಮಂತ್ರಾಕ್ಷತೆ ಹಾಗೂ ಪತ್ರಿಕೆ ವಿತರಿಸಲಾಯಿತು. ಅಯೋಧ್ಯ ನಗರದಲ್ಲಿ ಜನವರಿ ಇಪ್ಪತ್ತೆರಡರಂದು ಶ್ರೀ ರಾಮಲಲ್ಲಾ ಬಾಲರಾಮ್ನ ನೂತನ ವಿಗ್ರಹ ಪ್ರಾಣ ಪ್ರತಿಷ್ಠಾಪನೆಯು ನೆರವೇರಲಿದೆ. ಕಾರ್ಯಕ್ರಮ ಪ್ರಯುಕ್ತ ಅಯೋಧ್ಯೆಯಿಂದ ರಾಯಬಾಗ್ ತಾಲೂಕಿನ ಎಲ್ಲ ಗ್ರಾಮಗಳಿಗೆ ಅಕ್ಷತೆಯ ವಿತರಿಸುವ ಕಾರ್ಯಕ್ರಮಕ್ಕೆ ಈಗಾಗಲೇ ಚಾಲನೆ ನೀಡಲಾಗಿದ್ದು, ರಾಯಬಾಗ್ ತಾಲೂಕಿನ ಅರವತ್ತು ಹಳ್ಳಿಗಳ ಪ್ರತಿನಿಧಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಈ ಸಮಯದಲ್ಲಿ ಪ್ರತಿ ಗ್ರಾಮಕ್ಕೂ ಅಕ್ಷತೆಯ ಕಳಸವನ್ನು ವಿತರಿಸಲಾಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಕೋಳಿಗುಡ್ಡದ ಪೂಜ್ಯ ಶ್ರೀ ಸ್ವರೂಪಾನಂದ ಸ್ವಾಮೀಜಿ, ಇಟ್ನಾಳದ ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿ, ಕೋಳಿಗುಡ್ಡದ ಪೂಜ್ಯ ಶ್ರೀ ಬಸಯ್ಯ ಸ್ವಾಮೀಜಿ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಹನುಮಂತ ನಾಯಿಕ್, ವಿಎಚ್ಪಿ ಪ್ರಾಂತ ಪ್ರಮುಖ ವೆಂಕಟೇಶ್ ದೇಶಪಾಂಡೆ, ವಿಠಲ್ ಮಾಳಿ, ಶಿವಾನಂದ್ ಅರಗಂಜಿ, ಮಹಾದೇವ್ ಶಿರ್ಗೂರೆ, ಸದಾಶಿವ ಹಳಂಗಳಿ, ಹನುಮಂತ್ ಎಲ್ ಶೆಟ್ಟಿ, ಬಸವರಾಜ್ ಡೋನ್ವಾಡೆ, ಮಹೇಶ್ ಹಿರೇಮಠ್, ಶೇಖರ್ ದಳವಾಯಿ, ಕುಮಾರ್ ಬನಶಂಕರಿ, ಬಾಬು ಗುರವ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ನಮ್ಮ ಹಿರಿಯರು ಯಾವಾಗಲೂ ಏನಿತ್ತಂದ್ರೆ ಸತ್ಯ. ಹಾ, ಸತ್ಯ ಹರಿಶ್ಚಂದ್ರ ಹೆಸರು ತಗೋಬೇಕಾದ್ರೆ ಸತ್ಯ ಹರಿಶ್ಚಂದ್ರ ನೆಪಾಕನ್, ಹೌದಾದ್ರೆ ದಾನದಲ್ಲಿ ಕನ್ನಡ ನೆಪಾಕನ್. ರಾಮರಾಜ, ರಾಮರಾಜ ಅಂದ್ರೆ ಏಕ ಪತ್ನಿ ವರ್ತ ಇರ್ತಾನೆ ರಾಮರಾಜ ಅಂದ್ರೆ. ಆ ಭಕ್ತಿ ಹೆಂಗಿರ್ತದೆ ಅದನ್ನೇ ನಡ್ಕೊಂಡು ಪಾಲನೆ ಮಾಡ್ಕೊಂಡು ಹೋಗ್ತಾರೆ. ಭಾಳ ಶ್ರಮ ಇರ್ತಾರೆ. ಮಾರ್ಗ ಭಾಳ ಒಳ್ಳೆ ಮಾರ್ಗ. ಇದ್ರೊಳಗೆ ನಾವೆಲ್ಲ ಪ್ರವೇಶ ಆಗಿದ ಕರೆ ನೀವು ಹೆಂಗೆ ನಡೀತೀರೋ ನಿಮ್ಮ ಪಾಪ ಪುಣ್ಯ ನಿಮ್ಮ ಸಂಗಾಟ ತಿಳ್ಕೊಂಡು ಇವೆರಡು ವಾಕ್ಯಗಳನ್ನ ಆಂಜನೇಯ ಪಾದ ಕರ್ಕೊಂಡು ಮಾಡಿ.
ಕೊಡ್ಲಿಲ್ಲ, ಯಾರನ್ನು ಹೊಡಿಲಿ ಅಂತ ಕೊಡ್ಲಿಲ್ಲ, ಕಳ್ಳತನ ಮಾಡ್ರಿ, ಆ, ಇನ್ನೊಬ್ರು ಹಿಂಸೆ ಮಾಡ್ರಿ ಅಂತ ಕೊಡ್ಲಿಲ್ಲ. ಪರಮಾತ್ಮ ಒಂದೇ ಒಂದು ನಾಮ ಕೊಟ್ಟ ಅವುಗಳನ್ನ ಸಮರ್ಪಣೆ ಮಾಡಿ ಭಕ್ತರ ಪಾಲಿನ ಕಾಮ ಉದ್ಘಾಟನೆ ಆಗಕತ್ತಂದ್ರೆ ಇದಕ್ಕಿಂತ ಆನಂದ ಹೆಚ್ಚು ಇನ್ನೇನೈತೆ ನಮ್ಗೆ. ಅದೇ ಒಂದು ದೊಡ್ಡ ಆನಂದ ನಮ್ಗೆ. ಶ್ರೀ ರಾಮಚಂದ್ರ ಪ್ರಭುದೇವರ ಜನನ ಆಯ್ತಲ್ಲ, ಅವರ ಜನನ ಆಗುವ ಕಾಲಕ್ಕ ನಾಡಿನ ಎಲ್ಲ ಮಹಾತ್ಮರಿಗೆ ಗೊತ್ತಾಯ್ತು. ನಮ್ಮೂರೊಳಗ ಕಾರ್ಯಕ್ರಮ ಐತೆ ಅಂತ ನೀವ್ ಹೆಂಗ ಫೋನ್ ಹಚ್ತಿಲ್ಲ ಎಲ್ಲರಿಗೂ. ಆಗಿನ ಕಾಲಕ್ಕ ಸಂದೇಶ ಹೋಗ್ತಿತ್ತ, ಜ್ಞಾನಿಗಳಿಗೆ ಗೊತ್ತಾಗ್ತಿತ್ತ ದೇವರು ಹುಟ್ಟಿ ಬರಾಕ.
ಲಕ್ಷ್ಮಣಗ ಹೋಗಿ ಹೇಳಿದಂತ ರಾಮಚಂದ್ರ ಪ್ರಭುದೇವರಿಗೆ, ಅಣ್ಣ ನೀವು ಬರೋ ಮಠ ಹೋಗಂಗಿಲ್ಲ ಅನ್ನಕತ್ತೇನ, ನಿಮ್ಮ ದಾರಿ ಕಾಯಕತ್ತೇನ ಅಂದಾಗ ಶ್ರೀ ರಾಮಚಂದ್ರ ಪ್ರಭುದೇವರು ಅವಾಗ ಹೇಳಿದ್ರಂತ, ಯಪ್ಪ ಒಂದಲ್ಲ ಎರಡಲ್ಲ, ನಾ ಹುಟ್ಟಿದಾಗ ಕುಂತಾನವ, ನಾ ಹುಟ್ಟಿದಾಗ ಕುಂತಾನ, ಅದಕ್ಕೆ ಅದೇ ನಾವು ನಮಗ್ ಬೇಕಾಗೈತೆ ಅಂತ ಹೇಳಿ ಹೋಗಿ ಅವಾಗ ಆಶೀರ್ವಾದ ಮಾಡಿ ಎಬ್ಸಿರಂತ ಪುಣ್ಯ ಆಗ್ತದೆ.
ಅದಕ್ಕ ಈ ನಮ್ಗೆ ಏನ್ ಸಂದೇಶ ನಾವಿಲ್ಲಿ ತಿಳ್ಕೊಳ್ಬೇಕಾಗೈತಿ ಅಂತ ಕೇಳಿದ್ರ, ಇವತ್ತ ಶ್ರೀ ರಾಮಚಂದ್ರ ಪ್ರಭುದೇವರು ಒಬ್ಬ ಪಾಪಿ ಇರ್ಲಿ, ಒಬ್ಬ ಪುಣ್ಯವಂತ ಇರ್ಲಿ, ಒಬ್ಬ ಬಡವ ಇರ್ಲಿ, ಅವ ಬಲ್ಲಿದ ಇರ್ಲಿ, ಯಾರೋ ಇರ್ಲಿ, ಎಲ್ಲರನ್ನೂ ಕೂಡ ನನ್ನ ಜ್ಞಾಪಕದೊಳಗ ಅದಾರ ಅನ್ನುವಂತ ಸಂದೇಶವನ್ನು ಇವತ್ತ ಅಕ್ಷತೆ ರೂಪದಲ್ಲಿ ಮನೆ ಮನೆ ಕೊಟ್ಟು ಕಳ್ಸಾಕತ್ತೇನ ಪರಮಾತ್ಮ. ಇದು ನಮಗೆ ದೊಡ್ಡ ಸಂದೇಶ. ನಮ್ಮನ್ನ ಯಾರನ್ನೂ ಮರ್ತಿಲ್ಲ, ಇವತ್ತಿಗೂ ಕೂಡ ಎಲ್ಲರನ್ನೂ ಕಾಯ್ತಾನೆ ಅಂತಕ್ಕಂಥದ್ದನ್ನ ಇವರು ನೋಡಿ. ನಿಮಗ ದೇವರನ್ನ ನಿಮ್ ಮನೆಗೆ ಬಂದು ಈಗ ಯಾರು ಬಂದ್ರು? ನಿಮ್ಗೆಲ್ಲ ಅಯೋಧ್ಯಕ್ಕೆ ಹೋಗಿ ದರ್ಶನ ಮಾಡಿ ಅಕ್ಷತೆ ತುಂಬರಕ್ ಆಗ್ತಿತ್ತೇನ್? ಆಗಂಗಿಲ್ಲ. ಕೆಲವೊಂದ್ ಮಂದಿ ಹೋಗ್ತಾರ, ಶ್ರೀಮಂತರು ಹೋಗ್ತಾರ, ಇಲ್ಲವ್ರ ಹೆಂಗ ಹೋಗ್ತಾರ? ಅದಕ್ಕೆ ರಾಮನ ಅಂತ ಒಂದು ಆ ಸಂಕಲ್ಪ ಇಂಥವ್ರ ತಲೆ ಒಳಗೆ ಬಂದು ಕೂಡ್ತೈತಿ. ಅದಕ್ಕೆ ನಾ ಎಲ್ಲೆಲ್ಲ ಹೇಳ್ತಿರ್ತೇನೆ, ನಾವು ಬಹಳ ಆನಂದ ನಮ್ಗೆ ಎದೆ ಮುಟ್ಕೊಂಡು ಹೇಳ್ತೀನಿ ನಾನು. ನಮ್ಮ ಸಂಘ ಪರಿವಾರದವ್ರಿಗೆ ಒಂದು ದೊಡ್ಡ ಚಪ್ಪಾಳೆ ಮುಖಾಂತರ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಬಹಳ ದೊಡ್ಡ ಹೆಚ್ಚಿನ ಕೆಲಸ ಐತಿ ಅದ್ರೊಳಗೆ, ಅವ್ರದ್ದು ಬಹಳ ದೊಡ್ಡ ಕೆಲಸ ಐತಿ. ಅದಕ್ಕೆ ನಾ ಅವ್ರಿಗೆ ಕೋಟಿ ಕೋಟಿ ಶರಣಗಳನ್ನ ತಿಳಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಹೊರಗಡೆ ಹೋಗೋದಿತ್ತು. ಜಿ ಅವರು ಇನ್ನೊಂದು ಕೋಣೆಗೆ ಬಹಳ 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 ಅವ್ರಿಗೆ ಯಾಕೆ ಹಸರ್ ಎತ್ತಿಲ್ಲ ಅಂತ ಅಂದಿ ಅಂದಿರ್ಬೋದು. ಕಾರ್ಯಕ್ರಮ ಇರೋದ್ರಿಂದ ನಾನು ಹೋಗೋದೈತಿ. ಪರಮಾತ್ಮ ನಿಮ್ಗೆ ಒಳ್ಳೆಯ ಸದ್ಬುದ್ಧಿಯನ್ನ ಎಲ್ಲರಿಗೂ ಕೊಡ್ಲಿ ಅಂತಕ್ಕಂತ ಮಾತನ್ನ ಹೇಳ್ತಾ ನಮ್ಮ ಎರಡು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೇನೆ. ಸರ್ವೇ ಜನ ಸುಖಿನೋ ಭವಂತು. ಜೈ ಶ್ರೀರಾಮ್.
Punch ನ್ಯೂಸ್ಗಾಗಿ ಅಳಗವಾಡಿಯಿಂದ ಕುಮಾರ್ ಸುತಾರ್.